ಮಾತಾಡಂತ ಮಾತುಗಳು ಬರ್ತಾ ಇದೆ. ಇವ್ರದ್ದು ಸಪೋರ್ಟ್ ಅನಿಮ್ ಅನಿಮ್ ಮುಕ್ತ ಅಮೀನ್ ಮುಕ್ತಾರ ಮುಸುಳಿ ಅಂದಿದ್ದು ಈಗ ಕರೆ ಏನೋ ಅಂತ ಅನಿಸ್ತಾ ಇದೆ ನನಗೆ. ಕಲಬುರ್ಗಿ ಮೈ ಗುಲ್ಬರ್ಗ ಮೈ ಮಗರ್ಮಚ್ಚು ಅಂತ ನನ್ಗೆ ಅಮೀನ್ ಮುಕ್ತಾರ್ ಏನ್ ಹೇಳಿದ್ದಾರೆ, ಈಗ ಅಮೀನ್ ಮುಕ್ತಾರ್ ಕರೆನೋ ಮೊಸಳಿ ಇದ್ದಾರ ಅಂತ ನನ್ಗೆ ಈಗ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಆ ತರ ಜನರಿಗೆ ಈಗ ಸಾಕಿದ್ದಾನೆ ಒಂದು ಆಫೀಸರ್, ಒಂದು ಸರ್ಕಾರ ನೌಕರ, ಒಂದು ಆಫೀಸರ್ ನಿನ್ನೆ ಪಿ ಪಿ ಡಬ್ಲ್ಯೂ ಡಿ ಆಫೀಸ್ನಲ್ಲಿ ಹಲವಾರು ಜನರಿಗೆ, ಹೊರಗಿನ ಜನರಿಗೆ ಕರೆಸಿ, ಕಾಂಟ್ರಾಕ್ಟರ್ ಮಂದಿ ಕರೆಸಿ ಒಂದು ಮೀಟಿಂಗ್ ಮಾಡಿ, ನೀವೆಲ್ಲರೂ ಕೃಷ್ಣಾರೆಡ್ಡಿ ವಿರುದ್ಧ ನೀವು ನನ್ನ ಸಪೋರ್ಟ್ ಆಗಿ ನಿಂತಿದ್ರೆ ಮುಂದಿನ ದಿನದಾಗ ನಿಮ್ಗೆ ಎಲ್ಲ ರೀತಿಲಿ ಅನುಕೂಲ ಮಾಡ್ಕೊಡ್ತೀನಿ ಅಂತ ಇಂಥ ಮೀಟಿಂಗ್ ತಗೋತಾನೆ ಈ ಅಮೀನ್ ಮುಕ್ತಾರ್. ಇವತ್ತು ಎಲ್ಲಿ ನ್ಯಾಯ ಇದೆ, ಎಲ್ಲಿ ಸರ್ಕಾರ ಇದೆ, ಏನ್ ಆಗ್ತಾ ಇದೆ ಕಲಬುರಗಿ ಜಿಲ್ಲೆನಲ್ಲಿ ಅರ್ಥ ಆಗ್ತಾ ಇಲ್ಲ. ಇವತ್ತು ನಾವು ಸಕ್ರಿಯವಾಗಿ ಇಪ್ಪತ್ನಾಲ್ಕು ತಾಸು ರಾಜಕೀಯ ಮಾಡ್ತಾ ಇದ್ದ ಇಂಥ ಸ್ಟ್ರೈಕ್ಗಳಿಗೆ, ಇಂಥ ಸ್ಟೇಟ್ಮೆಂಟ್ಗಳಿಗೆ ನಾನು ಭಯ ಪಡಲ್ಲ. ಅನ್ನೇ ಸರಿ ನನಗೆ ಬದಲಾವ್ ಮಾಡ್ತಾ ಇದ್ದಾರೆ ಅಂತ ಇವತ್ತು ತಮ್ಮ ಮಾಧ್ಯಮದಲ್ಲಿ, ಪ್ರಿಂಟ್ ಮೀಡಿಯಾನಲ್ಲಿ ಇವತ್ತು ಬಂದು ನಾನು ಹೇಳೋದು ಉದ್ದೇಶ ಇದು. ಗೊತ್ತಿಲ್ಲ, ನನ್ನ ಹೆಸರ ಮೇಲೆ ಇಲ್ಲ ಅಂದ್ರೆ ಸರ್ಕಾರದ ಕೂಗಿದ್ದಾರೆ, ಹೆಂಗ್ ಸಿಕ್ಕಾಗ ಮಾತಾಡಿದ್ದಾರೆ. ಇವನ್ ಫಾರ್ಚುನರ್ ನಲ್ಲಿ ಓಡಾಡ್ತಾನ, ಇವನ್ ದುಡ್ಡು ಎಲ್ಲಿಂದ ತಂದಾನ ಅಂತ ಇವ್ರು ಇವರೆಲ್ಲರ ಮೇಲೆ ನಾನು ಇವತ್ತು ಲಿಸ್ಟ್ ಔಟ್ ಮಾಡಿ ನಮ್ಮ ಲಾಯರ್ ಅವ್ರ ಜೊತೆ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇವರೆಲ್ಲರ ಮೇಲೆ ಡಿಫಾಮೇಶನ್ ಕೇಸ್ ಹಾಕ್ತೀನಿ. ಯಾಕಂದ್ರೆ ನಾನು ಒಂದು ಇನ್ಕಮ್ ಟ್ಯಾಕ್ಸ್ ಪೇಯರ್ ಇದ್ದೀನಿ, I T paid ಇದ್ದೀನಿ ಹೊರತು ನಾ ಯಾವ್ದು ಲೂಟಿ ಮಾಡಿ ಯಾವ ಆಫೀಸರ್ಸ್ಗೆ ಅಂಜಿಸಿ ಇವತ್ತಿಗೆ ನಾನು ಅಂತ ದಂಧೆ ಮಾಡಿಲ್ಲ. ನಂದು ಬಿಸ್ನೆಸ್ ಇದೆ, ಫಿಟ್ನೆಸ್ ಸೆಂಟರ್ ಇದೆ, ನಾಲ್ಕೈದು ಬಿಸ್ನೆಸ್ಗಳಿದೆ. ನಾ ಏನು ಮಾಡಿದ್ದು, ರಾಜಕೀಯ ಮಾಡಿದ್ದು, ಬಿಸ್ನೆಸ್ ಮಾಡಿದ್ದು, ನಂದು ಸಂಪಾದನೆ, ನಂದು ಹೋರಾಟ. ನಾ ಯಾವ ದಿನ ಹೋಗಿ ಕಾಂಟ್ರಾಕ್ಟ್ ಕೆಲಸ ಮಾಡಿಲ್ಲ ಸರ್. ನನ್ನ ಅಣ್ಣ ತಮ್ಮ, ನನ್ನ ಫ್ಯಾಮಿಲಿ ಮೇಲೆ ಯಾವ್ದು ಕಾಂಟ್ರಾಕ್ಟ್ ಲೈಸೆನ್ಸ್ ಇಲ್ಲ. ದಯಮಾಡಿ ಅಮೀನ್ ಮುಕ್ತಾರ್ ಇವತ್ತ ಮಾಧ್ಯಮ ಮುಖಾಂತರ ತಮ್ಮ ಚ ಇಲ್ಲಿ ಮಾಧ್ಯಮ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ, ಇವೆಲ್ಲಕ್ಕೂ ನಾವು ಅಂಜೋರಲ್ಲ. ಮೊನ್ನೆ ನಾನು ಇಪ್ಪತ್ತೆರಡು ಆಸ್ತಿ ಲೋಕಾಯುಕ್ತನಲ್ಲಿ ಅಮೀನ್ ಮುಕ್ತಾರ್ ಇಪ್ಪತ್ತೆರಡು ಎರಡ್ ಎರಡು ಆಸ್ತಿ ಟೋಟಲ್ ಆಸ್ತಿದು ನಾನು ಲಿಸ್ಟ್ ತೆಗೆದು ಕೆಲವು ಸೋಷಿಯಲ್ ಮೀಡಿಯಾದಾಗ ನಾನು ಚರ್ಚೆ ಮಾಡಿದಾಗ ಈಗ ಹೆಂಗ್ ರಿವೆಂಜ್ ತಗೋಬೇಕಂತ ಈ ರಿವೆಂಜ್ ನಿನ್ನೆ ತಗೊಂಡಿದ್ದಾರೆ. ಮೂರು ಕೋಟಿ ಎಂಬತ್ತಾರು ಲಕ್ಷ ರೂಪಾಯಿ ಇವ್ರು ಸರ್ಕಾರ ಡಿಕ್ಲೇರ್ ಮಾಡ್ತಾರೆ ಆಸ್ತಿಗಳದು ಗೌರ್ಮೆಂಟ್ ವ್ಯಾಲ್ಯೂ. ಅದು ನಾನು ಪ್ರೈವೇಟ್ ವ್ಯಾಲ್ಯೂ ಮಾಡಿಸಿದ್ದೀನಿ ಸರ್, ಐವತ್ತು ಕೋಟಿ ಮೇಲೆ ಹೋಗ್ತಾ ಇದೆ. ಇದು ಅಮೀನ್ ಮುಕ್ತಾರ್ ಅವ್ರ ಮಿಸಸ್ ಹೆಸರು ಮೇಲೆ ಇದ್ದಂತ ಆಸ್ತಿಗಳು ಇವು. ಇನ್ನ ಅಮೀನ್ ಮುಕ್ತಾರ್ ಬೇನಾಮಿ ಕಾಕದವರು, ಮಾಮದವರು, ಹಳೆಂದವರು, ಬೀಗರು, ನೆಂಟರು ಹೆಸರು ಮೇಲ ಬೇನಾಮಿ ಆಸ್ತಿ ಮಾಡಿದಾನೆ ಅಮೀನ್ ಮುಕ್ತಾರ್. ಐದ್ನೂರು ಕೋಟಿ ಮೇಲೆ ವ್ಯಕ್ತಿ ಇದ್ದಾನಂತ ನಾನು ಈ ಪ್ರಸ್ತಾವನೆ ಮಾಡಿದ್ದೀನಿ.